Hi guys, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. Thank you. February twenty six ಬುಧವಾರ ಮಹಾಶಿವರಾತ್ರಿ ಇದೆ. ಸೊ ಮಹಾಶಿವರಾತ್ರಿ ಬಗ್ಗೆ ಇವತ್ತಿನ ವಿಡಿಯೋ. ಫೆಬ್ರವರಿ ಇಪ್ಪತ್ತಾರು ಬೋಲಾಶಂಕರನನ್ನು, ಅಭಯಂಕರನನ್ನು, ಸ್ಮಶಾನರುದ್ರ ಅಂತ ಕರೆಸಿಕೊಳ್ಳುವ ಸರ್ವವ್ಯಾಪಿ ಜಗದೀಶ್ವರನನ್ನು, ದೇವಗಳ ದೇವ ಮಹಾದೇವನನ್ನು, ಈ ಭೂಮಿಯ ಮೇಲೆ ತನ್ನ ಆವಾಸವನ್ನು ಏರ್ಪಡಿಸಿಕೊಂಡ ಆ ಭೂಪ್ರಿಯನನ್ನು, ಜಗತ್ತಿನ ಜೀವಜಂತುಗಳ ಸಹಾಯಕ್ಕಾಗಿ ಮೊದಲು ಓಡಿ ಬರುವ ಆ ಆದಿದೇವನನ್ನು ಸ್ತುತಿಸುವ, ಧ್ಯಾನಿಸುವ, ಅವನಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಶುಭ ದಿನ ಅದುವೇ ಮಹಾಶಿವರಾತ್ರಿ. ಮಹಾಶಿವರಾತ್ರಿಯ ಇತಿಹಾಸವನ್ನು ತಿಳಿಯೋದಾದರೆ, ಮಹಾಶಿವರಾತ್ರಿಯನ್ನು ಪ್ರತಿ ವರ್ಷ ಫೆಬ್ರವರಿ ಮಾಘ ಮಾಸ ಕೃಷ್ಣ ಪಕ್ಷ ಚತುರ್ಥಿ ತಿಥಿಯ ರಾತ್ರಿ ಆಚರಿಸಲಾಗುತ್ತದೆ. ಈ ದಿನ ಉಪವಾಸ ಮಾಡಲಾಗುತ್ತದೆ. ಮಹಾಶಿವರಾತ್ರಿಯಂದು ಉಪವಾಸ ಮಾಡುವುದರಿಂದ ಅರಿವಿಲ್ಲದೆ ನಾವು ಮಾಡಿದ ಪಾಪಗಳು ನಮ್ಮನ್ನು ಬಿಟ್ಟು ಹೋಗುತ್ತವೆ ಎಂದು ಹೇಳಲಾಗುತ್ತದೆ. ಅಂತಹ ವಿಶೇಷವಾದ ಮಹಾಶಿವರಾತ್ರಿಯು ಇತಿಹಾಸದ ಪ್ರಳಯದ ಸಮಯದಲ್ಲಿ ಬ್ರಹ್ಮನು ಮತ್ತು ಅವನು ಸೃಷ್ಟಿಸಿದ ಎಲ್ಲ ಜೀವಿಗಳು ನಿರ್ನಾಮವಾದವು. ಆದ್ದರಿಂದ ವಿಶ್ವಬ್ರಹ್ಮಾಂಡವು ನಿಷ್ಕ್ರಿಯವಾಯಿತು. ಈ ಹಂತದಲ್ಲಿ ಕರುಣಾಮಯಿ ಅಂಬಿಕಾ ವಿಶ್ವಬ್ರಹ್ಮಾಂಡವು ಮತ್ತೆ ಜೀವಿಗಳು ಕಾರ್ಯನಿರ್ವಹಿಸಲು ಸಾಧ್ಯವಾಗುವಂತೆ ಪಟ್ಟು ಬಿಡದೆ ವ್ರತವನ್ನು ಮಾಡಿದಳು. ಪೂಜೆಯ ಕೊನೆಯಲ್ಲಿ ಪರಮೇಶ್ವರನು ಅಂಬಿಕೆಯ ಮುಂದೆ ಪ್ರತ್ಯಕ್ಷನಾದನು. ಅವಳು ಪರಮೇಶ್ವರನನ್ನು ಪೂಜಿಸಿದಳು ಮತ್ತು ದೇವತೆಗಳು ಈ ರಾತ್ರಿಯನ್ನು ಆಚರಿಸಬೇಕೆಂದು ಪ್ರಾರ್ಥಿಸಿದಳು. ಆ ಮಹಾಶಿವರಾತ್ರಿಯಂದು ಸೂರ್ಯಾಸ್ತದಿಂದ ಮರುದಿನ ಬೆಳಿಗ್ಗೆ ಸೂರ್ಯೋದಯದವರೆಗೆ ಯಾರು ಶಿವನನ್ನು ಪೂಜಿಸುತ್ತಾರೋ ಅವರಿಗೆ ಎಲ್ಲ ರೀತಿಯ ಅನುಗ್ರಹವನ್ನು ಮತ್ತು ಕೊನೆಯಲ್ಲಿ ಮೋಕ್ಷವನ್ನು ನೀಡಬೇಕೆಂದು ಉಮಾದೇವಿಯು ಪ್ರಾರ್ಥಿಸಿದಳು. ಪರಮಶಿವನು ಕೂಡ ಹಾಗೆಯೇ ಆಗಲಿ ಎಂದು ಆಶೀರ್ವದಿಸಿದನು. ಶಿವರಾತ್ರಿ ಮಹತ್ವ ಸಾರುವ ಕಥೆಯೊಂದು ಹೆಚ್ಚು ಪ್ರಚಾರದಲ್ಲಿದೆ. ಅದೇನಪ್ಪ ಅಂದರೆ, ವಾರಣಾಸಿಯಲ್ಲಿ ಇದ್ದ ಬೇಟೆಗಾರನು ಬೇಟೆಯನ್ನಾಡಲು ಕಾಡಿಗೆ ಹೋದ. ಅಲೆಮಾರಿ ಪ್ರಾಣಿಯನ್ನು ಹಿಡಿಯಲಿಲ್ಲ. ಕತ್ತಲಾಯಿತು. ಆಗ ಅಲ್ಲಿಗೆ ಬಂದ ಹುಲಿಯೊಂದಕ್ಕೆ ಹೆದರಿ ಅವನು ಬಿಲ್ವಪತ್ರೆಯ ಮರವನ್ನು ಏರಿದನು. ಹುಲಿಯು ಮರದ ಸುತ್ತ ತಿರುಗಾಡಿತು. ಕೆಳಗೆ ಬಿದ್ದು ಹುಲಿಗೆ ಬಲಿಯಾಗಿ ಬಿಡುತ್ತೇನೋ ಎಂಬ ಭಯದಲ್ಲಿ ನಿದ್ದೆ ಬರದೇ ಇರುವುದಕ್ಕೋಸ್ಕರ ಮರದಿಂದ ಎಲೆಯನ್ನು ಕೀಳುತ್ತಲೇ ಇದ್ದ. ಮರದ ಕೆಳಗಿದ್ದ ಶಿವಲಿಂಗದ ಮೇಲೆ ಆ ಎಲೆಗಳು ಬೀಳತೊಡಗಿದ್ದವು.
ಕಾಡಿನಲ್ಲಿರುವುದರಿಂದ ಅವನಿಗೆ ರಾತ್ರಿಯೂ ಊಟವಿಲ್ಲದೆ ಅವನು ಉಪವಾಸ ಮಾಡಿದ ಹಾಗೆ ಆಯಿತು. ಆ ದಿನ ಶಿವರಾತ್ರಿಯಾಗಿದ್ದರಿಂದ ರಾತ್ರಿಯೆಲ್ಲ ಶಿವನನ್ನು ಪೂಜಿಸಿದ ಲಾಭ ಅವನಿಗರಿವಿಲ್ಲದೆ ಪಡೆದನು. ಆದುದರಿಂದ ಶಿವನು ಬೇಟೆಗಾರನಿಗೆ ಮೋಕ್ಷವನ್ನು ದಯಪಾಲಿಸಿದನು ಎಂದು ಪುರಾಣ ಹೇಳುತ್ತದೆ. ಇನ್ನು ಮಹಾಶಿವರಾತ್ರಿಯ ಉಪವಾಸದ ಬಗ್ಗೆ ತಿಳಿಯುವುದಾದರೆ, ಮಹಾಶಿವರಾತ್ರಿಯ ದಿನ ಉಪವಾಸ ಜಾಗರಣೆ ಮಾಡುವುದು ನಮ್ಮ ಸಂಪ್ರದಾಯ. ಉಪವಾಸ ಮಾಡುವ ಮೊದಲನೇ ದಿನ ಮತ್ತು ನಂತರದ ದಿನ ಮಾಂಸಾಹಾರವನ್ನು ಸೇವಿಸಬಾರದು, ಮೊಟ್ಟೆಯನ್ನು ಸೇವಿಸಬಾರದು, ಮದ್ಯಪಾನವನ್ನು ಸೇವಿಸಬಾರದು, ಹಾಗೆಯೇ ಧೂಮಪಾನವನ್ನು ಮಾಡಬಾರದು. ಮಹಾಶಿವರಾತ್ರಿಯ ದಿನ ಬೆಳಿಗ್ಗೆ ಸೂರ್ಯನ ಉದಯಕ್ಕೂ ಮೊದಲು ಎದ್ದು ತಲೆ ಸ್ನಾನ ಮಾಡಿ ಪರಮೇಶ್ವರನ ದರ್ಶನ ಮಾಡಿ ಶಿವನ ಸ್ಮರಣೆ ಮಾಡುತ್ತಾ ಉಪವಾಸ ಮಾಡಬೇಕು. ಪೂಜಾ ವಿಧಾನ ಮಂತ್ರಗಳು ತಿಳಿಯದಿದ್ದರೂ ಉಪವಾಸ, ಜಾಗರಣೆ, ಬಿಲ್ವಾರ್ಚನೆ, ಅಭಿಷೇಕದಿಂದ ಶಿವನ ಅನುಗ್ರಹ ಪಡೆಯಬಹುದು ಎಂದು ವೇದ ಮಂತ್ರಗಳು ಸಾರುತ್ತಿದೆ. ಶಿವನಾಮ ಜಪದಿಂದ ಪುನೀತರಾಗಬಹುದು. ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಹಾಮಂತ್ರ ಜಪ ಹಾಗೂ ಸ್ಮರಣೆಯಿಂದ ಜಾಗರಣೆ ನಿಮ್ಮಲ್ಲಿ ಸೂಕ್ತವಾಗಿರುವ ಅನಂತ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆಯಂತೆ. ಮಹಾಶಿವರಾತ್ರಿಯ ಮರುದಿನ ಬೆಳಿಗ್ಗೆ ಶಿವಾಲಯದಲ್ಲಿ ಹೋಗಿ ಶಿವನ ದರ್ಶನ ಮಾಡಿ ಪ್ರಸಾದ ಸೇವಿಸಿ ಮನೆಗೆ ಬಂದು ಭೋಜನ ಸೇವಿಸಿದರೆ ಉಪವಾಸ ವ್ರತ ಮುಗಿಯುತ್ತದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಆ ಮಂಜುನಾಥ ಸ್ವಾಮಿ ನಿಮ್ಮೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸ್ತೇನೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. Thank you so much.